ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಾದೇವ ತಂಡಕ್ಕೆ ಥ್ಯಾಂಕ್ ಯು ನನ್ನ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ಸ್ಪೆಷಲಿ ವಿನೋದ್ಗೆ ವಿನೋದ್ ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು ಎಲ್ಲ ನಮ್ಮ ತಂದೆ ಅವ್ರ ತಂದೆಲ್ಲ ಒಟ್ಟೊಟ್ಟಿಗೆನೆ ಸಿನಿಮಾಗಳು ಮಾಡ್ತಾ ಇದ್ರು ಎಲ್ಲೂ ನಾವು ಅಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ ಬಟ್ ಅದೊಂದು ಸಿನಿಮಾ ನಮ್ಮನೆಲ್ಲ ಒಂದು ಒಟ್ಟಿಗೆನೆ ಸೇರೋ ತರ ಮಾಡ್ತು ಅಲ್ಲಿಂದ ನಂದು ಒಂದು ಬಾಂಡಿಂಗ್ ಇದೆ ಎಸ್ಪೆಷಲಿ ಆ ಸಿನಿಮಾದಲ್ಲಿ ನಾವು ಅಷ್ಟು ಏಳು ಜನ ಇದ್ರು ಜಾಸ್ತಿ ಒಟ್ಟಿಗೆನೆ ಇರ್ತಾ ಅಲ್ಲಿಂದ ಬಾಂಡಿಂಗು ಆ ಜರ್ನಿ ಆ ಸ್ಟ್ರಗಲ್ ಲೈಫ್ ನ ಏರಿಳಿತಗಳನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ ಆ ಸಿನಿಮಾ ಬಂದಿದ್ ಫೈಟರ್ ಅಂತ ಸೊ ರಿಯಲ್ ಲೈಫ್ ಫೈಟರ್ ವಿನೋದ್ ಆ ಇವತ್ತು ಮಾದೇವ ನೋಡ್ತಿದ್ರೆ ನನಗೆ ಓವರ್ ಆಲ್ ಆ ಪ್ರೆಸೆಂಟೇಶನ್ ಆಗಿರ್ಬೋದು ಅವ್ರ ಲುಕ್ ಆಗಿರ್ಬೋದು ಫಸ್ಟ್ ಅಟ್ರಾಕ್ಟ್ ಆಗಿದೆ ವಿನೋದ್ ಲುಕ್ ಆ ಬಿಯರ್ಡ್ ಅಂಡ್ ಆ ಟೋನ್ ಅದೆಲ್ಲದಕ್ಕೂ ಅದಕ್ಕೊಂದು ಚಿಕ್ಕ ಇನ್ಸಿಡೆಂಟ್ ಹಾಕೋ ಬರುತ್ತೆ ನನಗೆ ನಾನು ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು ವಿನೋದ್ ಹತ್ರ ಹೋಗ್ತೀನಿ ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡ್ಬೇಕು ಅಂತ ಅಲ್ಲಿವರೆಗೂ ವಿನೋದ್ ಯಾವಾಗ ಕ್ಲೀನ್ ಶೇವ್ ಬಿರ ಮೀಸೆ ಈ ತರದೇ ಪಾತ್ರ ಮಾಡ್ತಾ ಇದ್ದಿದ್ದು ಬ್ರದರ್ ನನಗ್ ನೀವು ಬಿ ಎಡ್ ಬಿಡಬೇಕು ಅಂತ ಆಸೆ ಈ ಲುಕ್ ಒಂದ್ ಬಿ ಎಡ್ ಚೆನ್ನಾಗಿರುತ್ತೆ ಇಲ್ಲ ಬ್ರದರ್ ನನ್ ಬಿ ಎರ್ಡ್ ಚೆನ್ನಾಗೇ ಕಾಣಿಸಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ ನಾನು ಹೇಳ್ತೀನಿ ಕೇಳಿ ನಿಮ್ಗೆ ಅಂದ್ರು ಇಲ್ಲ ಬ್ರದರ್ ಒಂದ್ಸತಿ ನೀವು ಟ್ರೈ ಮಾಡಿ ಇಲ್ಲ ಇಲ್ಲ ಬ್ರದರ್ ನನ್ ಮಾತ್ ಕೇಳಿ ಅಂತ ಅದೇನ್ ನನ್ನ ಅದೃಷ್ಟನೋ ಅವ್ರ ಅದೃಷ್ಟನೋ ಆ ಟೈಮಲ್ಲಿ ಅವ್ರ ಇಂಚುರಿ ಆಗೋಗ್ತು ಸಿನಿಮಾದಲ್ಲಿ ಸ್ಟಂಟ್ ಮಾಡ್ಬೇಕಾರೆ ಕಾಲ್ ಇಂಚುರಿ ಆಗ್ಬಿಡುತ್ತೆ ಎರಡ್ ತಿಂಗಳು ರೆಸ್ಟ್ ಬರುತ್ತೆ ಅಲ್ಲಿ ಹೇಳ್ತೀನಿ ಎರಡು ತಿಂಗ್ಳು ಗ್ಯಾಪ್ ಇದೆಯಲ್ಲ ಸುಮ್ಮನೆ ದಾಡಿ ಬಿಡಿ ಬ್ರದರ್ ನಿಮ್ಗೆ ಹೇಗೋ ಶೂಟಿಂಗ್ ಇಲ್ಲ ಏನಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಂತ ಅವತ್ತು ಅವ್ರು ಆಯ್ತು ಅಂತ ಅಂದಿದ್ದು ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ ಅಷ್ಟು ಚೆನ್ನಾಗಿ ಕಾಣಸಕ್ಕೆ ಶುರು ಆಗ್ಬಿಟ್ಟಿದ್ದಾರೆ ಸೊ ಅಂದ್ರೆ ಆ ತರದೊಂದು ಮನೋಭಾವ ಅವ್ರದ್ದು ತುಂಬಾ ತುಂಬಾ ಕೆಲ್ಸಕ್ಕೆ ಅಂದ್ರೆ ತುಂಬಾ ಆನೆಸ್ಟ್ ಆಗಿ ಇರುವಂತ ವ್ಯಕ್ತಿ ನಾನ್ ನೋಡಿರೋತರ ತುಂಬಾ ಡೆಡಿಕೇಟೆಡ್ ತುಂಬಾ ಹಾರ್ಡ್ ವರ್ಕಿಂಗ್ ಸೊ ಅದು ಬೇರೆ ಸಿನಿಮಾ ಅಂತನೆಲ್ಲ ಔಟ್ ಆಫ್ ದಿ ಸಿನಿಮಾ ಕೂಡ ಸಿನಿಮಾ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರು ಎಫರ್ಟ್ ಹಾಕಿ ಮಾಡ್ತಾರೆ ಒಂದ್ ಸಿನಿಮಾ ಪಬ್ಲಿಸಿಟಿ ಆಗಿರ್ಬೋದು ಆ ಪ್ರೊಡ್ಯೂಸರ್ ಗೆ ಏನೋ ಹೆಲ್ಪ್ ಆಗ್ಬೇಕು ಅನ್ನೋದಾಗಿರ್ಬೋದು ಪ್ರತಿಯೊಂದು ಮಾಡ್ತಾನೆ ಸೊ ಈ ಮಾದೇವ್ ತುಂಬಾ ಚೆನ್ನಾಗಿ ಆಗ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈ ಜಾನರೇ ಅದೇ ತುಂಬಾ ಕಷ್ಟ ಏಟೀಸ್ ಸೆವೆಂಟೀಸ್ ಎಲ್ಲ ಮಾಡೋದು ನಾನು ಅನ್ಭೋಸ್ಕೊಂಡ್ ಬಂದಿದ್ದೀನಿ ಕಷ್ಟ ಯಾಕಂದ್ರೆ ತುಂಬಾ ಹೋಮ್ ವರ್ಕ್ ಡಿಟೇಲಿಂಗು ರಿಸರ್ಚ್ ಆ ತರದ್ ಇರುತ್ತೆ ಸೊ ಆಲ್ ಕ್ರೆಡಿಟ್ ನವೀನ್ ಅಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಗೆ ಕೊಡಕ್ ಇಷ್ಟ ನಾನು ಅಷ್ಟು ಅದ್ಭುತವಾಗಿ ಅದನ್ನ ತೆರೆ ಮೇಲೆ ತಗೊಂಡ್ಬಂದ್ರೆ ನೋಡಿದ್ರೆ ನಮ್ಗೆ ಯಾರಾಗ್ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ ಸೊ ಅರ್ಧ ಆ ಸ್ಟ್ರೆಂತ್ ಈ ಸಿನಿಮಾಗೆ ಆ ಡ್ರಾಪ್ ಅಂತ ಅನಿಸ್ತಾ ಇದೆ ತುಂಬಾ ಇಂಟೆನ್ಸ್ ಒಂದ್ ಕತೆ ಹೇಳ್ತಾ ಇದ್ದಾರೆ ಎಲ್ಲೋ ಅಗೇನ್ ಈಗ ನಮಗೂ ಒಂದು ನಮ್ಮ ಮಣ್ಣಿನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ಇದೆ ಇದು ಆ ತರದೇ ಒಂದು ಫ್ಲೇವರ್ ಇದೆ ಆ ತರದೇ ಒಂದು ಬ್ಯಾಕ್ ಡ್ರಾಪ್ ಅಂತ ಅನಸ್ತಾ ಇರೋದಕ್ಕೋಸ್ಕರ ಮೋರ್ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ ಸೊ ಗುಡ್ ಲಕ್ ಟು ನವೀನ್ ಸರ್ ಅಂಡ್ ಇಡಿಟಿಂಗ್ ಅಂಡ್ ಈ ಸಿನಿಮಾದಲ್ಲಿ ಅರ್ಧ ನೀವು ಗೆದ್ದಿರೋದೇ ಕ್ಯಾಸ್ಟಿಂಗ್ ಅಲ್ಲಿ ಯಾವತ್ತು ನಾನು ಒಬ್ಬ ಡೈರೆಕ್ಟರ್ ಆಗಿ ಇವತ್ತು ಅಷ್ಟು ಹೆಸರು ಬರ್ತಾ ಇದೆ ಅಂದ್ರೆ ಅರ್ಧ ಇದೆ ನನ್ನ ಆಕ್ಟರ್ಸ್ ಅರ್ಧ ಅದನ್ನ ದಾಟಿಸ್ಬಿಟ್ಟಿರ್ತಾರೆ ಸೊ ಶ್ರುತಿ ಮೇಡಮ್ ಆಗಿರ್ಬೋದು ಶ್ರುತಿ ಮೇಡಮ್ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನ ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ ನಾನು ಇನ್ಕ್ಲೂಡಿಂಗ್ ನವೀನ್ ಅವ್ರ ಪರವಾಗಿ ಹೇಳ್ತೀನಿ ಶ್ರುತಿಮ್ಮ ನೀವು ನಮ್ಗಳ ಸಿನಿಮಾಗಳ ಒಪ್ಕೊಳ್ಳೋದು ನಮ್ಮ ಅದೃಷ್ಟ ಅದು ನೀವು ಮಾಡಿರೋ ಸಕ್ಸಸ್ ನೋಡಿದಿರೋ ಸಕ್ಸಸ್ ನಮ್ಗೇನು ಇಲ್ಲ ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಸ್ಕ್ರಿಪ್ಟ್ ಅಂತ ಒಪ್ಕೋತಿದೀರಾ ಅಂತಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ಈ ಒಂದು ಅದ್ಭುತ ನಟಗಳು ಸಿಗೋದು ಸೊ ಆ ನಿಟ್ಟಿನಲ್ಲಿ ನೀವು ಐ ಆಮ್ ಶೋರ್ ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿರ್ತೀರಾ ಅಂತ ಅಂದ್ಬಿಟ್ಟು ಸೊ ಆಲ್ ದಿ ಬೆಸ್ಟ್ ನಿಮಗೂ ಕೂಡ ಅಂಡ್ ಈ ಸಿನಿಮಾದ ನಾಯಕ ನಟಿ ಸೋನಲ್ ಅವರು ಯೂಶಲಿ ಸಿನಿಮಾಗ ನಾನು ಮಾಡಿದೀನಿ ಅಥವಾ ಒಂದು ರೆಂಡೆ ಫಾಲ್ಟ್ ಇರ್ಬೋದೇನೋ ಹೀರೋಯ್ನು ಅಂತ ಬಂದಾಗ ಪಾಪ ಅವರಿಗೆ ಆದಷ್ಟು ಗ್ಲಾಮರ್ ಚೆನ್ನಾಗಿ ಕಾಣಿಸಬೇಕು ಈ ಬಂದು ಬಂದು ಒಂದ್ ಪಾಯಿಂಟ್ ಆಫ್ ಟೈಮ್ ಹೀರೋನ್ ಗಳು ಹೆಂಗಿರ್ತಾರೆ ಅಂತಂದ್ರೆ ಫಸ್ಟ್ ಅವ್ರ ತಲೆ ಬರೋದೇ ನನ್ ಹೇರ್ಸ್ ಚೆನ್ನಾಗಿದೆಯಾ ಮೇಕಪ್ ಚೆನ್ನಾಗಿದೆಯಾ ಕಾಸ್ಟ್ಯೂಮ್ ಚೆನ್ನಾಗಿದೆಯಾ ನಿನ್ ಸೀನ್ ಪೇಪರ್ ಆಮೇಲೆ ಏನಾರು ಇಟ್ಕೋ ಏನು ಇರಲ್ಲ ಸೀನ್ ಅಲ್ಲಿ ನಮ್ಗೆ ನಾವು ನಿಂತಿರ್ಬೇಕು ಅನ್ನೋ ತರದ್ದು ಒಂದ್ ಮೈಂಡ್ ಸೆಟ್ ಇರುತ್ತೆ ಅಂಡ್ ಅದು ಅದು ನಮ್ಗಳದ್ದೆ ಫಾಲ್ಟ್ ನಾವ್ ಹತ್ರ ಒಂದು ಹಾಕ್ಬಿಟ್ಟಿರುತ್ತೆ ಹೀರೋ ಇಟ್ಟಿರುವ ಹೋಗಿ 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 ಆದ್ರೆ ಇವಾಗ ಈ ತರದೊಂದು ಡಿ ಗ್ಲಾಮರ್ ಲುಕ್ಸ್ ಆಗಿರಲಿ ಅಥವಾ ರಾಕ್ ಕಾಸ್ಟ್ಯೂಮ್ಸ್ ಆಗಿರಲಿ ಈ ತರ ಪಾತ್ರಗಳನ್ನ ಒಪ್ಕೊಳ್ಳೋದೇ ತುಂಬಾ ಚಾಲೆಂಜಿಂಗ್ ಸೊ ನ ಲೀಡಿಂಗ್ ಇವತ್ತು ಅವ್ರು ಒಪ್ಕೊಂಡಿದ್ದಾರೆ ಅಂತಂದ್ರೆ ಐ ತಿಂಕ್ ಐ ಗಿವ್ ದ ಕ್ರೆಡಿಟ್ ಟು ಯು ಅಂಡ್ ಐ ಆಮ್ ಆಲ್ಸೋ ಈಗ ವೇಟಿಂಗ್ ರಾಬರ್ಟ್ ಆದ್ಮೇಲೆ ನೋಡಬೇಕು ಆನ್ ಸ್ಕ್ರೀನ್ ಅಲ್ಲಿ ಅಂತ ಸೊ ಟೋಟಲ್ ಕಾಂಟ್ರಾಸ್ಟ್ ಇದೆ ಸೊ ಆಲ್ ದಿ ಬೆಸ್ಟ್ ಇಬ್ಬರಿಗೂ ಅಂಡ್ ಈ ಸಿನಿಮಾದ ತುಂಬಾ ಹೈಲೈಟ್ ನನಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ನಾನು ತುಂಬಾ ಅದ್ಭುತವಾಗಿತ್ತು ಅವರು ಮ್ಯೂಸಿಕ್ ಡೈರೆಕ್ಟರ್ ಹೆಸರು ನಾನು ಅವಾಗಿಂದ ಪ್ರತಿಯೊಂದು ಮ್ಯೂಸಿಕ್ ಕಾಂಪ್ಲಿಕೇಶನ್ ಇಲ್ಲ ನಿಮ್ ಹೆಸರು ಕಾಂಪ್ಲಿಕೇಟೆಡ್ ಇದೆ ನಾಪಿಸ್ಕೊಂಡು ನಾಪಿಸಿಕೊಂಡ್ ಅವಾಗಿ ಕೆಲ ಆಗ್ತಾ ಪ್ರತಿಯೊತ್ತನ್ ಕರೆಕ್ಟಾ ಓಕೆ ಸೊ ಅಷ್ಟು ಅದ್ಭುತವಾಗಿದೆ ಯಾಕಂದ್ರೆ ಈ ತರ ಸಿನಿಮಾಗಳಿಗೆ ಟೆಕ್ನಿಷಿಯನ್ ತುಂಬಾ ದೊಡ್ಡ ಸ್ಟ್ರೆಂತ್ ಆಗ್ತಾರೆ ಸೊ ಒಂದು ಒಳ್ಳೆ ಸಿನಿಮಾಟೋಗ್ರಾಫರ್ ಅವ್ರು ಮಾತಾಡಲ್ಲ ಅಂತಂದ್ರು ನಿಮ್ ಕೆಲಸ ಮಾತಾಡ್ತಿದೆ ಯು ವರ್ಕ್ ಸ್ಪೀಕಿಂಗ್ ದೊ ಇಫ್ ಯು ಡೋಂಟ್ ಸ್ಪೀಕ್ ಇಟ್ಸ್ ಓಕೆ ಐ ಜಾಬ್ ಅಂಡ್ ಕೇಶವ್ ಸರ್ ತುಂಬಾ ಒಳ್ಳೇದಾಗ್ಲಿ ನಿಮಗೆ ಒಂದು ನಿರ್ದೇಶಕನ ನಂಬಿ ಅದು ದುಡ್ಡು ಹಾಕೋದು ತುಂಬಾ ದೊಡ್ಡ ವಿಷಯ ಸೊ ಆ ನಿಟ್ಟಿನಲ್ಲಿ ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದಕ್ಕೆ ನಮ್ ಕಡೆಯಿಂದ ನಿಮ್ಗೆ ಹಾಟ್ಲಿ ವೆಲ್ಕಮ್ ಇದೆ ನಿಮ್ಗೆ ಈ ಸಿನಿಮಾ ತುಂಬಾ ಚೆನ್ನಾಗಾಗ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಆಗೋತಾರೆ ಸೊ ಒನ್ಸ್ ಅಗೇನ್ ಇಡೀ ಮಾದೇವ ತಂಡಕ್ಕೆ ಒಂದು ಪವರ್ಫುಲ್ ಟೈಟ್ಲ್ ಇಟ್ಕೊಂಡು ಒಂದು ಪವರ್ಫುಲ್ ಕತೆ ಬರ್ತಾ ಇದೆ ಸೊ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಗಜಪಡೆಯ ಮತ್ತೊಬ್ರು ಸದಸ್ಯರು